ಅವನಿಗೆ ಫೋನ್ ಮಾಡಿ, ಏನಪ್ಪ ಹಿಂಗೆಲ್ಲ ಹೇಳ್ತಾವ್ರಲ್ಲಪ್ಪ, ರಂಡಿ ಅಂತಾರೆ, ರೇಪ್ చేస్తానంತವ್ರೆ, ಏನ್ ಕತೆ ಇದು ಅಂತ. ಭಟ್ರು, ಸೂರ್ಯವರು ಮತ್ತೆ ನಮ್ಮ ಕರಿಸುಬ್ಬವ್ರು ಇದ್ರು. ನಾನು ನೋಡಿದ್ರು, ಮೇಲಿಂದ ಕೆಳಗೆ ನೋಡಿದ್ರು, ಹೆಂಗೆ ಇವಾಗ ಒಬ್ಬ ಗಂಡು ಹೆಣ್ಣನ್ನು ನೋಡಕ್ ಹೋಗ್ತಾನೋ ಆ ರೇಂಜಿಗೆ ನೋಡಿದ್ರು. ನಾನು ಒಂಥರ, ನಮ್ಮ ತಂದೆ ಬೈತಾ ಇರ್ತಾರೆ, ನೀನೊಂಥರ ನಾಯಿ ಇದ್ದಂಗೆ ಕಣ ಅಂತ.
ಹಾ
ರಾಧಿಕಾ ಹಾಲು ಕಾಯಿಸ್ತಾ ಇರ್ತಾಳೆ, ನಾನು ಹೋಗ್ತೀನಿ ಅರ್ಥ ಮಾಡ್ಕೊ ಅಂತ.
ಹಾ
ಇವನೇನೋ ಹೇಳಬೇಕು, ಬಟ್ ಹೇಳಕ್ ಆಗ್ತಾ ಇಲ್ಲ.
ಓಕೆ.
ನಿನ್ ಕಂಡ್ರೆ ಇಷ್ಟ ಅಂತ ಹೇಳಬೇಕು, ಹೇಳಕ್ ಆಗ್ತಾ ಇಲ್ಲ. ಅದೇ ಟೈಮಲ್ಲಿ ಇವ್ನು ಹೇಳಕ್ ಹೋಗ್ತಾನೆ, ಉಮಾಶ್ರೀ ಮೇಡಮ್ ಬರ್ತಾರೆ, ಏಯ್ ಯಾಕ್ರೋ ಬಂದಿದಾರಲ್ಲ ಹೋಗ್ರ ಆಚೆ ಅಂತ ಉಗಿದಾಡ್ತಾರೆ ಒಡಿಸ್ ಅಂತ. ಆ ಸಿನಿಮಾ ನಾವಿನ್ನೂ ಶೂಟಿಂಗ್ ಮಾಡ್ತಾ ಇದೀವಿ, ಅಷ್ಟರಲ್ಲೇ ತುಂಬಾ ಸಿನಿಮಾಗಳ ಆಫರ್ ಬಂತು. ಭಟ್ರ ಜೊತೆ ಮಾಡಿದ ಕಂಫರ್ಟ್ ಲೆವೆಲ್ಲೇ ಬೇರೆ.
ಹಾ
PN ಸತ್ಯ ನಿಮ್ಗೆಲ್ಲ ಕೊಡ್ತಾರೆ, ಮಾಡಮ್ಮ ಮಾಡಮ್ಮ, ಬೇರೆ ಬೇರೆ ಲುಕ್ಕು, ಅದಕ್ಕೆ ಬೇರೆ ನನಗೆ ಸಪ್ರೇಟಾಗಿ ಒಂದು ವಿಗ್ ಬೇರೆ ಮಾಡಿಸಿ, ಅದಕ್ಕೆ ಇಲ್ಲಿಂದ ಇಷ್ಟು ಉದ್ದ ಬಿಡಿಸಿ.
ಹಾ
ರಾತ್ರಿ ನಮ್ಮ ಪ್ರೊಡ್ಯೂಸರ್ಗೆ ದೇಹ ಅನಿಸ್ತೇನೋ ಮನೇಶ್ವರನ್ಗೆ ಹೋಗ್ಬಿಟ್ಟು ಒಂದು ಕುರಿ ಬಲಿ ಕೊಟ್ಟರು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಮ್ಯಾನೇಜರ್ ಚಿನ್ನ ಅಂತೇಳಿ ಬಹಳ ದೊಡ್ಡ ಪ್ರೊಡಕ್ಷನ್ ಮ್ಯಾನೇಜರ್ ಅವರು ನನಗೆ ಹೋಗಿ ಗಾಡಿಯಿಂದ ಇಳಿತಾ ಇದ್ದಂಗೆ ರಂಡಿ ರಂಡಿ ಅಂದ್ರು.
ಹಾ ಹಾ
ನಮ್ಗೆ ರಂಡಿ ರಂಡಿ ಅಂದ್ರೆ ಏನೋ ಗೊತ್ತಿಲ್ಲ. ನಾ ಬಾಂಬೆಲಿ ಇದ್ದಿದ್ದರಿಂದ ರಂಡಿ ಅಂದ್ರೆ ಅಲ್ಲಿ ಬೇರೆ ಮೀನಿಂಗೇ ಕೊಡ್ತದೆ.
ಓಕೆ.
ಏನು ಇವ್ರು ಬೈತಾ ಇದಾರಲ್ಲ ಅಂತ ನಾನು.
ಓಕೆ.
ಆಮೇಲೆ ಹೋದೆ, ಡೈರೆಕ್ಟ್ರು ಅವರು EE ಮಾಡಿ US ಅಲ್ಲಿ ಇದ್ದವರು, US ಬಂದಿದ್ರು ಅವರೆಲ್ಲ. ನಾನು ಅವ್ರು ಇಂಗ್ಲೀಷಲ್ಲಿ ಮಾತಾಡಿದೆ. ಅವ್ರು ಅಂದ್ರೆ ಇಲ್ಲೇ ಇದ್ಬಿಡಿ, ಇಲ್ಲೇ ವರ್ಕ್ಶಾಪ್ ಮಾಡೋಣ ಒಂದು ತಿಂಗಳು, ಸೊ you are selected ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಯ್ತು ಅಂದು ಅಲ್ಲೇ ಇದ್ದೆ. ಅಲ್ಲೇ ಸ್ವಲ್ಪ ಸ್ವಲ್ಪ ತೆಲುಗು ಕಲಿತಾ ಇದ್ದೆ. ಇವರೇ ಚಿನ್ನ ಅವ್ರು ನಂಗೆ ಮತ್ತೆ ವಾಪಸ್ ಹೋಗಿ ಬಿಡಕ್ಕೆ ಹೋದ್ರು.
ಹಾ ಹಾ
ಅಲ್ಲಿ ಸಾಯಿ ಗೆಸ್ಟ್ ಹೌಸ್ ಅಂತ ಹೇಳಿ ಬಹಳ ಫೇಮಸ್ ಗೆಸ್ಟ್ ಹೌಸ್ ಅದು. ಅಲ್ಲೋಗಿ ಬಿಟ್ರು. ರೂಮೆಲ್ಲ ಬಾಗುಂತ ಓಕೆ ರೇಪ್ చేస్తారు ಅಂದ್ಬಿಟ್ಟು ಹೊರಟೋದ್ರು. ನನಗೆ ಯಾರು ಹೇಳ್ಕೋಬೇಕು ಬಿಡ್ಬೇಕು ಗೊತ್ತಿಲ್ಲ. ಅಲ್ಲಿಂದ ಎದ್ದು ಬಿದ್ದು STD ಬೂದುಗೋಡೋಗಿ ಅಲ್ಲಿಂದ ನನ್ನ ಫ್ರೆಂಡಿಗೆ ಫೋನ್ ಮಾಡಿ, ಅವ್ನು ತೆಲುಗು ಬರುತ್ತೆ, ಅವನಿಗೆ ಫೋನ್ ಮಾಡಿ, ಏನಪ್ಪ ಹಿಂಗೆಲ್ಲ ಹೇಳ್ತಾವ್ರಲ್ಲಪ್ಪ, ರಂಡಿ ಅಂತಾರೆ, ರೇಪ್ చేస్తానంತವ್ರೆ, ಏನ್ ಕತೆ ಇದು ಅಂತ.
ಹಾ ಹಾ
ಅವ್ನ್ ಜೋರಾಗಿ ಹಾಕ್ಬಿಟ್ಟು, ಇಲ್ಲಪ್ಪ ಅದು ಭಾಷೆನೇ ಹಂಗಿರೋದು, ಬರ್ತೀನಿ ಇರು ಅಂತೇಳಿ ಅಲ್ಲಿಂದ ಬಂದು ಅವನು ನನ್ನ ಜೊತೆ ಒಂದು ತಿಂಗಳು ಇದ್ದು ಕನ್ನಡನ ತೆಲುಗಲ್ಲಿ ಹೆಂಗ್ ಮಾತಾಡಬೇಕು ಅಂತ ಒಂದಷ್ಟೆಲ್ಲ ಕಲ್ತ್ಕೊಂಡು ಅಲ್ಲಿಂದ ನಾನು ಅಲ್ಲಿ ಪ್ರಿಯದರ್ಶಿನಿ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದೆ.
ಹಾ ಹಾ ಓಕೆ. ಹಾ
ಆ ಸಿನಿಮಾ ಮುಗೀತು. ಮುಗಿದಾದ್ಮೇಲೆ ಡೈರೆಕ್ಟ್ರು ಮತ್ತೆ ಏನೋ ಪಾಪ USಗೆ ಹೋಗ್ಬೇಕಿತ್ತು, ಅವ್ರು USಗೆ ಹೊಟ್ಬಿಟ್ರು. ಆಮೇಲೆ ನಾನು ಒಂದು ಮೀಸೆ ಬಿಟ್ಟು ಒಂದು ಫೋಟೋ ಶೂಟ್ ಮಾಡಿದ್ದೆ. ಅಷ್ಟರೊಳಗೆ ಇಲ್ಲಿ ಮಣಿ ಆಫರ್ ಆಯಿತು.
ಹಾ ಓಕೆ.
ಅಲ್ಲಿಂದ ವಾಪಸ್ ಬಂದೆ.
ಹಾ ಮಣಿ ಹೆಂಗೆ ನೀವು ಫೋಟೋ ಏನಾದ್ರು ಕೊಟ್ಟಿದ್ರಾ ಅಥವಾ ಹೆಂಗ್ ಆಫರ್ ಸಿಕ್ಕಿದ್ದು?
ಮಣಿ ಸರ್ ಫೋಟೋ ಏನಂದ್ರೆ ಒಂದಷ್ಟು ಜನ PR ಗಳಿದ್ರು ನಮ್ಮ ಬೆಂಗಳೂರಲ್ಲಿ, ಒಂದಷ್ಟು ಜನ ನಮ್ಗೆ ಗೊತ್ತಿರೋಂಥ ತಂದೆಯವ್ರು ಅಲ್ಲೇ ಗಾಂಧಿನಗರಲ್ಲಿ ಇದ್ದಿದ್ದಲ್ಲ.
ಹೌದು ಹೌದು ಹಾ
ಸೊ ಯಾರ್ಯಾರು ಅವಾಗ ಇವಾಗಂತೂ ಸಿಕ್ಕಾಪಟ್ಟೆ PR ಗಳಿದ್ದಾರೆ, ಒಬ್ಬೊಬ್ರು ಆರ್ಟಿಸ್ಟ್ ಅವ್ರವ್ರದ್ದೇ ಮ್ಯಾನೇಜರ್ಗಳೆಲ್ಲ ಇಟ್ಕೊಂಡಿದ್ದಾರೆ. ಆವಾಗ ಆ ಥರ ಏನು ಇರ್ಲಿಲ್ಲ.
ಹೌದು ಹಾ
ಹೆಂಗೋ ಅವ್ರ ಕೈಗೆ ಒಂದು ಫೋಟೋ ತಲುಪಿದೆ ನಂದು. ತಲುಪಿದ್ಮೇಲೆ ತಂದೆಯವ್ರಿಗೆ ಅವರು ಫೋನ್ ಮಾಡಿದ್ದಾರೆ, ಸರ್ ಈ ಥರ ಫೋಟೋ ನೋಡಿದೆ, ಹೆಂಗಿದ್ದಾರೆ, ಲೈವ್ ಆಗಿ ನೋಡ್ಬೇಕು ನಿಮ್ಮ ಮಗನ್ನ.
ಹಾ
ಇಲ್ಲ ಅವನು ಇದರಲ್ಲಿದ್ದಾನೆ, ಹೈದರಾಬಾದಲ್ಲಿದ್ದಾನೆ, ಕರ್ಸ್ಬಿಡಿ ಸರ್ ನೋಡಬೇಕು ಅಂತ ಹೇಳಿದ್ದಾರೆ. ಅಲ್ಲಿ ಫೋನ್ ಮಾಡಿದ್ರು, ಬಂದೆ ನಾನು. ಸೊ ಬಂದಾಗ ಮತ್ತೆ ಮೀಸೆ ಬಿಟ್ಟಿದ್ದೆ.
ಓಕೆ.
ಬಂದಾಗ ಮಲ್ಲೇಶ್ವರಂ ಕ್ಲಬ್ಬಲ್ಲಿ ಸಿಕ್ಕಿದ್ವಿ ನಾವು.
ಓಹೋ ಹೋ ಹಾ.
ಸಿಕ್ಕಿದಾಗ ಭಟ್ರು, ಸೂರ್ಯ ಅವರು ಮತ್ತೆ ನಮ್ಮ ಕರಿಸುಬ್ಬ ಅವರು ಇದ್ರು. ನಾನು ನೋಡಿದ್ರು, ಮೇಲಿಂದ ಕೆಳಗೆ ನೋಡಿದ್ರು, ಹೆಂಗೆ ಇವಾಗ ಒಬ್ಬ ಗಂಡು ಹೆಣ್ಣನ್ನು ನೋಡಕ್ ಹೋಗ್ತಾನೋ ಆ ರೇಂಜಿಗೆ ನೋಡಿದ್ರು ನನ್ನ.
ಭಟ್ರು.
ಮೇಲಿಂದ ಕೆಳಗೆ ನೋಡಿದ್ರು.
ಭಟ್ರು ಫಸ್ಟ್ ಪಿಕ್ಚರು.
ಇನ್ನೇನಪ್ಪ, ಫಸ್ಟ್ ಪಿಕ್ಚರ್ ಏನಪ್ಪ, ಏನ್ ಪುಟ
ಹಾ ಹಾ
ಮಾಡ್ತೀಯಾ ಸಿನಿಮಾ ಅಂದ್ರು. ಹ್ಞೂ ಸರ್ ಮಾಡ್ತೀನಿ, ಕತೆ ಸರ್ ಅಂದೆ. ಕತೆ ಎಲ್ಲ ಹೋಗ್ತಾ ಹೋಗ್ತಾ ಹೇಳ್ತೀನಿ ಅಂತ. ಇಲ್ಲಿ ಸರ್ ಹೇಳಿ ಸರ್, ಕತೆ ಹೇಳಿ ಸರ್. ನೋಡಪ್ಪ, ಒಂದು ಕೆಟ್ಟ ಜನ ಇರುವಂತ ಒಂದು ಜಾಗ, ಒಂದು ಚರಂಡಿ ಅಂತ ಇಟ್ಕೊಳ್ಳೋಣ, ಅದ್ರಲ್ಲಿ ಎರಡು ಕಮಲ ಅರಳುತ್ತೆ, ಅದೇ ನಮ್ಮ ಕತೆ.
ಹಾ
ಗೊತ್ತಾಯ್ತಾ ಅಂದ್ರು. ಸರ್ ಏನು ಅರ್ಥ ಆಗಿಲ್ಲ, ಬಟ್ ಹೇಳಿದ್ ಚೆನ್ನಾಗಿತ್ತು, ಮಾಡೋಣ ಸರ್. ಅಲ್ಲಿಂದ ಮಣಿ ಜರ್ನಿ ಸ್ಟಾರ್ಟ್ ಆಯ್ತು. ಕನ್ನಡ ಚಲನಚಿತ್ರದಲ್ಲಿ ನನ್ನ ಒಂದು ಜರ್ನಿ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್ ಹ್ಮ್. ಎಷ್ಟು ದಿನ ಶೂಟ್ ಆಯ್ತು ಸರ್ ಅದು ಆ ಸಿನಿಮಾ? ಅದರ ಎಕ್ಸ್ಪೀರಿಯನ್ಸ್ ಏನಾದ್ರು ಒಂಚೂರು ಹಂಚ್ಕೋಬೋದು?
ಅಲ್ಲಿ ಸರ್ ನಾವು ಸಿನಿಮಾ ಶೂಟಿಂಗಿನ ಮುಂಚೆ ಸಾಂಗ್ ಕಂಪೋಸಿಷನ್ ಇಂದ ಹಿಡಿದು ಎಲ್ಲ ಕೂತಿದ್ವಿ.
ಹಾ.
ಆವಾಗ ಇದ್ದಿದ್ದಂತ ನಮ್ಮ ಮಣಿ ಸಾಂಗ್ ಎಲ್ಲಾ ಟ್ರ್ಯಾಕು ನಾನೇ ಆಡಿದ್ದೆ.
ಓ, ಸಿಂಗಿಂಗು ನೀವು ಮುಂಚೆಯಿಂದ ಆರ್ಕೆಸ್ಟ್ರಾದಲ್ಲಿ ಇರೋದ್ರಿಂದನಾ ಅಥವಾ ಅಭ್ಯಾಸ ಇತ್ತ?
ಆಮೇಲೆ ಆರ್ಕೆಸ್ಟ್ರಾ ಅಭ್ಯಾಸ ಅಂದ್ರೆ ನಾನು ಒಂಥರ, ನಮ್ಮ ತಂದೆ ಬೈತಾ ಇರ್ತಾರೆ, ನೀನ್ ಒಂಥರ ನಾಯಿ ಇದ್ದಂಗೆ ಕಣ ಅಂತ.
ಹಾ
ಯಾಕಪ್ಪ ಅಂದ್ರೆ ಈಗ ನಾಯಿ ಗಂಡ ಹೆಂಗೆ ಅಂದ್ರೆ ಎಲ್ಲೆಲ್ಲೆಲ್ಲ ಕಂಬ ಕಾಣುತ್ತೋ ಅಲ್ಲೆಲ್ಲ ಒಂದ್ ಚೂರ್ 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 ಚೂರು ಉಯ್ಕೊಂಡು ಹೋಗ್ತಾ ಇರೋದು.
ಹಾ ಹಾ
ಸೊ ಹಂಗೆ ನಾನು ಒಂದ್ ಸ್ವಲ್ಪ ತಬ್ಲಾ, ಒಂದ್ ಸ್ವಲ್ಪ ಸಿಂಗಿಂಗು, ಒಂದ್ ಸ್ವಲ್ಪ ಕೀಬೋರ್ಡು, ಒಂದ್ ಸ್ವಲ್ಪ ಗಿಟಾರು, ಎಲ್ಲ ಒಂದ್ ಚೂರ್ ಚೂರ್ ಚೂರೇ ಕಲ್ತಿರೋದು.
ಹಾ.
ಆದ್ರೆ ಒಂದ್ ಸ್ವಲ್ಪ ಜಾಸ್ತಿ ಕಲ್ತಿರೋದು ಅಂದ್ರೆ ರಿದಮ್ ಸೆಕ್ಷನ್ ಅಷ್ಟೇ.
ಓಕೆ ಓಕೆ.
ಹಂಗಾಗಿ ಎಲ್ಲ ಒಂದ್ ಚೂರ್ ಚೂರು ಕಲ್ತ್ಕೊಂಡು ಯಾವ್ದಲ್ಲೂ ಮಾಸ್ಟರ್ ಆಗ್ಲಿಲ್ಲ ಅಷ್ಟೇ.
ಹ್ಮ್ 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 ಹ್ಮ್.
ಹಂಗಾಗಿ ಅದು ಭಟ್ರು ಗೊತ್ತಾಯ್ತು, ಭಟ್ರು ಇವ್ನು ಚೆನ್ನಾಗಿ ಹಾಡ್ತಾನೆ ಅಂತ ಹೇಳಿ ಎಲ್ಲಾ ಟ್ರ್ಯಾಕು ನಾನೇ ಹಾಡಿದೆ.
ಹಾ.
ಆಮೇಲೆ ಯಾವ್ಯಾವ ಸಿಂಗರ್ಸ್ಗಳು ಹಾಡಿಸ್ಬೇಕು ಅಂತ ಆಮೇಲೆ ಪ್ಲಾನ್ ಮಾಡಿ ಹಾಡ್ತಾ ಹೋದ್ವಿ.
Okay okay.
So from scratch ಸಿನಿಮಾ ಕತೆ ರೆಡಿ ಇತ್ತು.
ಹಾ.
ಅದು ಆಕ್ಚುಲಿ ಮಣಿ ಸಿನಿಮಾ ಮುರಳಿಗೆ ಮಾಡಬೇಕು ಅಂತ ಇದ್ದಿದ್ದು ಸಿನಿಮಾ.
ಹ್ಮ್ ಹ್ಮ್ ಹ್ಮ್. Okay okay.
ಅಷ್ಟರಲ್ಲಿ ಮುರಳಿಗೆ ಇನ್ನೊಂದು ಸಿನಿಮಾ ಇದಾಯ್ತು, ಚಂದ್ರ ಚಕೋರಿ ಆಯ್ತು, ಅವ್ರು ಆ ಕಡೆಗೆ ಹೋದ್ರು.
ಚಂದ್ರ ಚಕೋರಿ ಅಲ್ಲ? ಹ್ಮ್. ಹಾ. ಓಕೆ.
ಅದಾದ್ಮೇಲೆ ಅದು ಈ ಕಡೆಗೆ ಬಂದಾಗ ನಾನು ಅದಕ್ಕೆ ಆ ಟೀಮ್ಗೆ ಎಂಟ್ರಿ ಕೊಟ್ಟೆ.
ಎಷ್ಟು ಸರ್ ನಿಮ್ಮ ರೆಮ್ಯುನರೇಷನ್ ಇತ್ತಾ ಅಥವಾ ಹೆಂಗೆ, ಯಾವಾಗ ಹೆಂಗಿತ್ತು, ಏನಿತ್ತು?
ಸರ್ ರೆಮ್ಯುನರೇಷನ್ ಅಂದ್ರೆ ಒಂದು ಇವಾಗ ಹೆಂಗೆ ರಿಯಲ್ ಎಸ್ಟೇಟ್ ಗುಡ್ will ಅಂತಾರಲ್ಲ, ಆ ಥರ ಒಂದು ಸ್ವಲ್ಪ ಲಂಸಮ್ ಅಮೌಂಟ್ ನಮ್ಗೆ ಕೊಟ್ಟಿದ್ರು.
ಹಾ
ಅದು ಬಿಟ್ರೆ ಎವ್ರಿ ಡೇಗೆ ಒಂದು ಕನ್ವೀನಿಯನ್ಸ್ ತರ ಇತ್ತು.
ಹಾ. ಇತ್ತು. ಓಕೆ ಓಕೆ, ನಿಮ್ದೇನು ಖರ್ಚಾಗ್ತಿರ್ಲಿಲ್ಲ.
ನಮ್ದೇನು ಖರ್ಚೇ ಇರಲಿಲ್ವಲ್ಲ ಸರ್ ಅವಾಗ. ನಮ್ದು ಆಕ್ಟಿಂಗ್ ಇಲ್ಲ ಅಂದ್ರೆ ನಾವು ಸುಮ್ಮನೆ ಕ್ಯಾಮ್ರಾ ಹಿಂದೆ ಕೂತ್ಕೊಂಡು ನೋಡೋದು ಏನ್ ಮಾಡ್ತಾರೆ
ಬಟ್ ಒಂದ್ ಕೇಳ್ಪಟ್ಟಿದ್ದೆ ಸರ್, ಅಲ್ಲ ಒಂದ್ ಕೇಳ್ಪಟ್ಟಿದ್ದೆ, ಸಿನಿಮಾ ಆದ್ಮೇಲೆ ಹೀರೋನೇ ಸ್ವಲ್ಪ ಪ್ರಮೋಷನ್ಗೆಲ್ಲ ದುಡ್ಡು ಹಾಕ್ಬೇಕು, ಆ ತರ ಇರುತ್ತೆ ಇಂಡಸ್ಟ್ರಿಲಿ ಅಂತ.
ಸರ್. ಮಾಡಿದೀವಿ, ಅದನ್ನೆಲ್ಲ ಮಾಡಿದ್ವಿ
ಕಟೌಟ್ ಹಾಕೋದಿರ್ಬೋದು, ಪೋಸ್ಟರ್ ಹಾಕೋದಿರ್ಬೋದು, ಬೇಕು ಅಂದ್ರೆ ಹಾಕೋಬಹುದು, ಈ ತರ ಎಲ್ಲ ಆಪ್ಷನ್ ಇರುತ್ತೆ.
ಮತ್ತೆ ಇಲ್ಲ, ಆವಾಗ ಹೆಂಗಿತ್ತು ಅಂದ್ರೆ, ನನ್ನ ಮೊದಲನೇ ಸಿನಿಮಾ ಕನ್ನಡ ಸಿನಿಮಾ, ಅದು ನನ್ನ ಮಾತೃಭಾಷೆ ಸಿನಿಮಾ ಅಂದಾಗ ನಿಮ್ಗೆ ಅವಾಗ ಟಿ ಜಂಕ್ಷನ್ ಅಂತ ಇತ್ತು, ಈಗಲೂ ಇದೆ ಟಿ ಜಂಕ್ಷನ್, ಬಟ್ ಎಲ್ಲ ಬ್ರಿಡ್ಜ್ಗಳಾಗ್ಬಿಟ್ಟಿದೆ ಅಷ್ಟೇ.
ಹಾ, ಹೌದು ಹೌದು,
ಅವಾಗ ಟಿ ಜಂಕ್ಷನ್ ಅಲ್ಲಿ ಒಂದು ಪೋಸ್ಟರ್ ಬೀಳತ್ತೆ ಅಂದ್ರೆ ಅದು ದೊಡ್ಡ ಸಿನಿಮಾ ಪೋಸ್ಟ್ ಮಾತ್ರ ಬೀಳಕ್ ಸಾಧ್ಯ.
ಓಕೆ, ಹಾ ಹಾ ಹಾ
ಯಾಕಂದ್ರೆ ಇದ್ದಿದೆ 1 2 3, ಆಮೇಲೆ ಒಂದು 4 5 ಅಂತ ಆಯ್ತು.
ಹಾ, ಹ್ಮ್ ಹ್ಮ್,
ಸೊ ಅದ್ರಲ್ಲಿ ಮಧ್ಯದಲ್ಲಿ ಅಂದ್ರೆ ನಿಮ್ಗೆ ವಾರಕ್ಕೆ 20,000 ರೂಪಾಯಿ ಅದು.
ಓ, ಅವಾಗ್ಲೇ.
ಆವಾಗ್ಲೇ 2003 ಅಲ್ಲಿ 20,000 ಅಂದ್ರೆ ಇವಾಗ ಏನು ಒಂದ್ 2 ಲಕ್ಷ ಇರುತ್ತಾ?
ಹಾ, ಇರುತ್ತೆ ಇರುತ್ತೆ.
ಈಸಿ. ಸೊ ಆವಾಗ ಅಯ್ಯ ಅಲ್ಲಿ ಟಿ ಜಂಕ್ಷನ್ ಹಾಕ್ಸ್ಬೇಕಮ್ಮ, ಅಷ್ಟೆಲ್ಲ ದುಡ್ಡಿಲ್ಲಮ್ಮ
ಹಾ
ಅಂತ. ಇವಾಗ ನಮಗೇನು, ನಾವು ಮಾಡಿರೋ ಸಿನಿಮಾ ಎಲ್ಲ ಸಾಲನ ಸಾಲನ ಮಾಡ್ಬಿಟ್ಟು ತಂದು ಹಾಕೋಣ ಅಂತೇಳಿ ಅಲ್ಲಿ ಇಲ್ಲಿಂದ ಕಿತ್ತು ತಗೊಂಬಂದು ಹಾಕ್ಸಿ ಕೊನೆಗೆ ಅಲ್ಲೊಂದು 4-5 ವಾರ ಹಾಕ್ಸಿದ್ದೆ ನಾನು.
ಹಾ, ಹಾಕ್ಸಿದ್ರಿ. ಹಾ, ಹೌದಾ? ಓಹೋ, ನೀವೇ ಹಾಕಿದ್ದು?
ನಾವೇ ಹಾಕಿದ್ದು, ಅದರಲ್ಲಿ ದೂಸರಾ ಮಾತಿಲ್ಲ.
ಹ್ಮ್ ಹ್ಮ್, ಓಕೆ,
ಅದನ್ನ ಇವತ್ತು ಯಾರೇ ಕೇಳಿದ್ರು ಅದನ್ನ ನಾನು ಎದೆ ತಡ್ಕೊಂಡು ಹೇಳ್ಬೋದು, ನಾನೇ ಹಾಕ್ಸಿದ್ದದು ಅಂತ. ಅದಾದ್ಮೇಲೆ ಸುಮಾರು ಕಡೆ ಓಡಾಡಿದ್ವಿ, ಎಲ್ಲ ಮಾಡಿದ್ವಿ. ಬಟ್ ನಮ್ಮ ದುರಾದೃಷ್ಟ ಏನಂದ್ರೆ ಆ ಸಿನಿಮಾಗೆ ಪ್ರಮೋಷನ್ಸ್ ಜಾಸ್ತಿ ಆಗ್ಲಿಲ್ಲ.
ಹಾ, ಓಕೆ,
ಅಂದ್ರೆ ಬಾಯಿ ಮಾತಿತ್ತು, ಏ ಯಾವ್ದೋ ಈ ಥರ ಒಂದು ಸಿನಿಮಾ ಬರ್ತಾ ಇದೆಯಂತೆ. ಅದು ಆವಾಗ ಬರೀ ಭಟ್ರು ಒಂದ್ ಸ್ವಲ್ಪ ಇದ್ರಲ್ಲಿ ಫೇಮಸ್ ಇದ್ರು, ಸೀರಿಯಲ್ ಎಲ್ಲ ಬಹಳ ಫೇಮಸ್ ಇದ್ರು.
ಹಾ ಹಾ,
ಹಾಗಾಗಿ ಭಟ್ರು ಅವ್ರದ್ದು ಒಂದು ಸಿನಿಮಾ ಬರ್ತಾ ಇದೆ ಅಂತ, ವಿಶೇಷ ಸಿನಿಮಾ ಅದು ಅಂತ. ಆಮೇಲೆ ಕರಿಸುಬ್ಬು ಅವ್ರಿಗೆ ಒಂದು ಬೇರೆನೆ ಒಂದು ಚಾನೆಲ್ ಮಾಡ್ಕೊಂಡಿದ್ರು. ಅವರೆಲ್ಲ ರಂಗಭೂಮಿಯಿಂದ ಬಂದಿರೋದ್ರಿಂದ ರಂಗಭೂಮಿ ಅವ್ರದ್ದೇ ಒಂದು ಸರ್ಕಲ್ ಇತ್ತು ಅವ್ರದ್ದು.
ಹೌದು,
ಆಮೇಲೆ ಉಮಾಶ್ರೀ ಮೇಡಮ್ಮು ಒಂದಷ್ಟು ಕಡೆ ಏ ಇಲ್ಲಿವರೆಗೂ ಮಾಡಿರೋ ಕ್ಯಾರೆಕ್ಟರ್ ಇದೊಂದು ವಿಶೇಷ ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂತ ಅವ್ರು ಒಂದಷ್ಟು ಕಡೆ.
ಹಾ,
ರಂಗನ ರಘು ಅವ್ರದ್ದು ಅವಾಗ ಅವರು ಕೂಡ ನನ್ನ ಪ್ರಕಾರ ಅವ್ರದ್ದು ಒಂದು 5ನೇ ಸಿನಿಮಾನೇನೋ ಇರ್ಬೋದು, ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಿದ್ದೀನಿ ಅಂತ ಅವರು ಒಂದಷ್ಟು.
ಹೌದು,
ಸೊ ಮಾತಿತ್ತು. ಬಟ್ ಆವತ್ತು ಒಂದೇ ದಿನ ನಮ್ಗೆ 6ರಿಂದ 7 ಸಿನಿಮಾ ರಿಲೀಸ್ ಆಯ್ತು, ಒಂದು ಸಿನಿಮಾ.
ಓಹೋ,
ಸೊ ಆಬ್ವಿಯಸ್ಲಿ ನೀವು ಒಬ್ಬ ಕನ್ನಡ ಆಡಿಯನ್ಸು, ನಾನು ಒಬ್ಬ ಆಡಿಯನ್ಸ್.
ಹೌದು,
ಸೊ 5 ಸಿನಿಮಾ 7 ಸಿನಿಮಾ ನಿಮ್ ಕಣ್ಣು ಮುಂದೆ ಇದ್ರೆ ಯಾವ ಸಿನಿಮಾಗೆ ಅಂತ ಹೋಗ್ತೀರಾ? ದಿನಕ್ಕೆ ಒಂದೇ ಸಿನಿಮಾ ನೋಡಕ್ ಸಾಧ್ಯ.
ಕರೆಕ್ಟ್.
ಸೊ ಹಂಗೊಂದ್ ಸ್ವಲ್ಪ ಆಡಿಯನ್ಸ್ ಬೈಫರ್ಕೇಟ್ ಆಗೋದ್ರು.
ಹ್ಮ್
ಆಮೇಲೆ ಅದೇ ಟೈಮಲ್ಲಿ ನನ್ಗೆ ಇನ್ನೂ ಜ್ಞಾಪಕ ಇದೆ, ಒಂದು 100 ಚಿಲ್ಲರೆ ಜನ, ಅಷ್ಟು ಜನ ಅಡ್ವೊಕೇಟ್ಸು ಬಂದು ಸಿನಿಮಾ ನೋಡಿದ್ರು ನಮ್ದು.
ಓಕೆ.
ಅಷ್ಟು ಜನ ಕೊಂಡಾಡಿ ಎಂಥ ಸಿನಿಮಾ, ಕನ್ನಡಕ್ಕೆ ಇದು ಬೇರೆ ವಿಭಿನ್ನವಾದಂಥ ಒಂದು ಸಿನಿಮಾ, ಒಳ್ಳೆ ಪ್ರಯತ್ನ ಅಂತೇಳಿ ಹೋಗಿ, ಆಮೇಲೆ ಸ್ಟೇಟ್ ಅವಾರ್ಡ್ಗೆ ನನ್ನ ಹೆಸರು ಕೂಡ ಇತ್ತು, ಬಟ್ ನನಗೆ ಸಿಗ್ಲಿಲ್ಲ.
ಹಾ
But best cinema story, best supporting male and female ಮೂರು ನಮಗೆ ಬಂತು.
ಹಾ ಓಕೆ. ಲಾಭ ಆಯ್ತಾ ಲಾಸ್ ಆಯ್ತಾ ಸರ್ ಆ ಸಿನಿಮಾ?
ಸರ್, ನನಗೆ ಅದ್ರದ್ದು ಲಾಭ ಆಯ್ತು ಲಾಸ್ ಆಯ್ತು ನನಗೆ ಐಡಿಯಾ ಇಲ್ಲ.
ಹಾ
ಬಟ್ ಇವರು ಕರಿ ಸುಬ್ಬವ್ರು ಕೆಲವು ಇಂಟರ್ವ್ಯೂ ಅಲ್ಲಿ ಹೇಳಿರೋದನ್ನ ನಂಗೆ ಕೇಳ್ಪಟ್ಟೆ.
ಹಾ
ನಮ್ಮ ಹತ್ರ ಅಂತ ಯಾವತ್ತೂ ಹೇಳಿಲ್ಲ, ಬಟ್ ನಾನು ಕೇಳ್ಪಟ್ಟಿದ್ದೇನೆಂದ್ರೆ ಅವ್ರಿಗೆ ಲಾಸ್ ಆಯ್ತು ಅಂತ ಕೇಳ್ಪಟ್ಟೆ.
ಹಾ ಓಕೆ ಓಕೆ ಹಾ ಹಾ
ನಾನು ಕೇಳ್ಪಟ್ಟಿದ್ದೆ. ಬಟ್ ನನ್ನ ಪ್ರಕಾರ ಬ್ರೇಕ್ ಇವನ್ ಆಯ್ತು ಅಂತ ಸುಮಾರು ಜನ ಹೇಳಿದ್ರು. ಇಲ್ಲ ಸರ್, ಇಷ್ಟು ಹಾಕಿದ್ರು ಒಂದಿಷ್ಟು ಬಂತು, ಒಂದಿಷ್ಟು ಲಾಸ್ ಆಗಿದೆ, ಸ್ವಲ್ಪ ಮೇಜರ್ ಲಾಸ್ ಏನಾಗಿಲ್ಲ, ಸ್ವಲ್ಪ ಆಗಿದೆ ಅಂತ ನನಗೆ ಹೇಳಿದ್ರು.
ಹೌದು
ಆಮೇಲೆ ನಮ್ಮ ವಯಸ್ಸೇ ಹಂಗಿತ್ತು, ಬಹಳ ಚಿಕ್ಕವನಲ್ವಾ, ನನಗೆ ವ್ಯವಹಾರದ ಜ್ಞಾನ ಅಷ್ಟಿರ್ಲಿಲ್ಲ ಅವಾಗ.
ಹೌದು ಹೌದು ಸರ್, ಈಗ ಆ ಸಿನಿಮಾ ಶೂಟಿಂಗ್ ಅಲ್ಲಿ ಒಳ್ಳೊಳ್ಳೆ ಕಲಾವಿದರು, ರಾಧಿಕಾ ಅವ್ರು ಇರ್ಬೋದು, ಈ ಕಡೆ ರಂಗಾಯಣ ರಘು ಅವ್ರು ಇರ್ಬೋದು, ಉಮಾಶ್ರೀ ಅಮ್ಮ ಇರ್ಬೋದು, ಇವರೆಲ್ಲ ಅಕ್ಕಪಕ್ಕ ಇದ್ದಾಗ ನಿಮ್ಗೊಂದ್ ನರ್ವಸ್ ಆಯ್ತು ಆಕ್ಟ್ ಮಾಡೋ ಫಸ್ಟ್ ಡೇ ಅಂತ ಏನೋ ಒಂದು ಕೇಳ್ಪಟ್ಟಿದೆ, ಅದ್ ನಿಜಾನಾ ಸರ್ ಅದು?
ಅಯ್ಯೋ ಸರ್, ಫಸ್ಟ್ ಹ್ಞೂ ಸರ್, ಫಸ್ಟ್ ನಮ್ದು ಪೂಜೆ ಆದ್ಮೇಲೆ ಫಸ್ಟ್ ಡೇ ಏನು ಅಂದ್ರೆ ನಮ್ಮ ಕೆಫೆ ಹೌಸು ಅಲ್ಲಿ ರಾಧಿಕಾ ಹಾಲು ಕಾಯಿಸ್ತಾ ಇರ್ತಾಳೆ.
ಹಾ ಹಾ ಹಾ
ನಾನು ಹೋಗ್ತೀನಿ ಅರ್ಥ ಮಾಡ್ಕೊ ಅಂತ. ಇವನೇನೋ ಹೇಳಬೇಕು ಬಟ್ ಹೇಳಕ್ ಆಗ್ತಾ ಇಲ್ಲ, ನಿನ್ ಕಂಡ್ರೆ ಇಷ್ಟ ಅಂತ ಹೇಳಬೇಕು, ಹೇಳಕ್ ಆಗ್ತಾ ಇಲ್ಲ.
ಓಕೆ
ಅದೇ ಟೈಮಲ್ಲಿ ಇವ್ನು ಹೇಳಕ್ ಹೋಗ್ತಾನೆ, ಉಮಾಶ್ರೀ ಮೇಡಮ್ ಬರ್ತಾರೆ, ಏಯ್ ಯಾಕ್ರೋ ಬಂದಿದಾರೆ ಹೋಗ್ರ ಆಚೆ ಅಂತ ಉಗಿದಾಡ್ತಾರೆ. ಸೊ ಈ ಸೀನ್ ಇಟ್ಬಿಟ್ಟಿದ್ದಾರೆ. ಆಮೇಲೆ ಉಮಾಶ್ರೀ ಮೇಡಮ್ ನೋಡಿದ್ರೆ ಭಯ. ಈ ಕಡೆ ರಾಧಿಕಾ ಅವರು ಓಕೆ, ಒಂದ್ ಸ್ವಲ್ಪ ಅವರು ಬರ್ತಾ ಇದ್ದಂಗೆ ಒಂದ್ 5-10 ನಿಮಿಷ ಮಾತಾಡಿದ್ರೆ ಕಂಫರ್ಟ್ ಲೆವೆಲ್ ಆಗೋಯ್ತು.
ಓಕೆ ಓಕೆ ಹಾ
ಏನ್ ಮಾಡೋದು ಏನ್ ಮಾಡೋದು. ಆಮೇಲೆ ಕಾಶಿ ಸರ್ ಬೇರೆ ಇದ್ರು ಅವಾಗ.
ಹಾ
ಆಮೇಲೆ ನಾನು ಒಂದ್ 2-3 ಸರಿ ಕೊಟ್ಟೆ, ಆಗ್ಲಿಲ್ಲ ನನ್ನ ಕೈಯಲ್ಲಿ.
ಹಾ
ಆಮೇಲೆ ಉಮಾಶ್ರೀ ಮೇಡಮ್ ಹೆಗ್ಲ ಮೇಲೆ ಕೈ ಹಾಕೊಂಡು, ಏ ಇವೆಲ್ಲ ಏನು ನೀರ್ ಕುಡ್ದಂಗ್ ಮಾಡ್ಬೇಕು ಕಣ ಅಂತ ಒಂದಷ್ಟು ಧೈರ್ಯ ತುಂಬಿದ್ರು.
ಓಕೆ ಓಕೆ
ಆಮೇಲೆ ಭಟ್ರು ಒಂದಷ್ಟು ಧೈರ್ಯ ತುಂಬಿದ್ರು.
ಹಾ
ಆಮೇಲೆ ಆಯ್ತು ಅಂತೇಳಿ ಆವಾಗ ಒಂದು ಇವ್ರು ಯಾರು ನಮ್ಮ ನಾಗಶೇಖರ ಒಂದು ಕ್ಯಾರೆಕ್ಟ್ರು, ಆಮೇಲೆ ನಮ್ಮ ಮಾಸ್ಟರ್ ಆನಂದ್ ಒಂದು ಕ್ಯಾರೆಕ್ಟರ್ ಇತ್ತು.
ಹಾ ಮಾಸ್ಟರ್ ಹಾ
ಸೊ ಎಲ್ಲಾರು ಮಾತಾಡ ಆಮೇಲೆ ಒಂದ್ ಸ್ವಲ್ಪ ನಮ್ಗೆ ಜೋಶ್ ಬಂದು ಒನ್ ಟೇಕಲ್ಲಿ ಫಿನಿಶ್ ಮಾಡಿದ್ದೆ.
ಓಕೆ.
ಅಲ್ಲಿಂದ ನೋ ಟರ್ನ್ ಬ್ಯಾಕ್, ನಾನು ನೀಟಾಗಿ ನಡ್ಕೊಂಡೋದೆ.
ಹಾ ಸೊ ಮಣಿ ಆದ್ಮೇಲೆ ಹೆಂಗಿತ್ತು ಅವಕಾಶಗಳು ಬಂತ, ಮತ್ತೆ ಸ್ಟ್ರಗಲ್ ಆಯ್ತಾ ಎಷ್ಟು?
ಸರ್, ಮಣಿ ಆಗ್ತಾ ಇದ್ದಂಗೆನೆ ನನಗೆ ಒಂದು ಸಿನಿಮಾ ಆಫರ್ ಬಂತು, ಒಂದ್ 2 ಸಿನಿಮಾ ಆಫರ್ ಬಂತು. ಏನು ಅಂತ ಕತೆ ಚೆನ್ನಾಗಿರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ PN ಸತ್ಯ ಅವರು ಒಂದು ಸಿನಿಮಾ ಕತೆ ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ.
ಓ, ಆಫ್ಟರ್ ಮೆಜೆಸ್ಟಿಕ್ ಅಲ್ಲ ಅದು?
ಮೆಜೆಸ್ಟಿಕ್ ಆಗಿ ಇನ್ನೊಂದು ಯಾವ್ದೋ ಸಿನಿಮಾ ಆಗಿತ್ತು, ದಾಸ ಏನೋ ಆಗಿತ್ತು ಅನ್ಸುತ್ತೆ ಅವಾಗ.
ಹಾ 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 ಓಕೆ.
ಮೆಜೆಸ್ಟಿಕ್ 2020, ಸಾರಿ 2000 ಅಲ್ಲಿ ಮೆಜೆಸ್ಟಿಕ್ ರಿಲೀಸ್ ಆಗಿದ್ದು.
2000. ಹಾ
ಅದಾದ್ಮೇಲೆ ಒಂದು ಸಿನಿಮಾ ಮಾಡಿದ್ದಾರೆ. ಅದಾದ್ಮೇಲೆ ಇನ್ನೊಂದು ಯಾವ್ದೋ ಮಾಡಬೇಕು ಅಂತ ಓಡಾಡ್ತಿದ್ರು. ಆ ಟೈಮಲ್ಲಿ ನಾನು ಹೋಗಿ ಅವ್ರ ಹತ್ರ ಮಾತಾಡಿದೆ, ಸರ್ ಹಿಂಗಿದೆ ಹಿಂಗಿದೆ, ಇಟ್ಕೊಂಡಿರ್ತೀನಮ್ಮ ತಲೆಯಲ್ಲಿ, ಹೇಳ್ತೀನಿ.
ಹಾ ಹಾ
ಓಕೆ. ಅಷ್ಟರೊಳಗೆ ಯಾರೋ ಒಬ್ರು ಸತೀಶ್ ಅಂತೇಳಿ ಒಬ್ರು ಪ್ರೊಡ್ಯೂಸರ್ ಬರ್ತಾರೆ, ಬಂದು ಅವ್ರಿಗೆ ಅಪ್ರೋಚ್ ಮಾಡ್ತಾರೆ. ಮಾಡಿ ಹಿಂಗಿದೆ ಅಂದಾಗ, ಇಲ್ಲ ನಾನು ಕತೆ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಹೊಸ ಹುಡುಗನೇ ಬೇಕು,
ಓಕೆ.
ರೆಕಗ್ನೈಸ್ ಇದ್ಬಿಟ್ರೆ ಅದಕ್ಕೆ ಕ್ಯಾರೆಕ್ಟರ್ ಸೂಟ್ ಆಗಲ್ಲ ಅಂತೇಳಿ. ಎಲ್ಲಿದ್ಯಮ್ಮ ಅಂತ ಫೋನ್ ಬಂತು. ಸಾರ್ ಎಲ್ಲಿದ್ದೀನಿ, ಬಂದ್ಬಿಡಮ್ಮ. ಅದು ಎದ್ದು ಬಿದ್ದು ಓಡೋಗಿ ಕತೆ ಹೇಳೋದು ಹಿಂಗಿದೆ ಹಿಂಗಿದೆ ಹಿಂಗಿದೆ.
ಎಲ್ಲಿ ಅದು ಕತೆ ಹೇಳಿದ್ದು?
ನಮ್ಮ ವೆಸ್ಟ್ ಆಫ್ ಕೋರ್ಟ್ ರೋಡಲ್ಲಿ ನಂದಿನಿ ಹೋಟೆಲ್ ಇದೆ, ಅದ್ರ ಮೇಲ್ಗಡೆ ರೂಮ್ ಮಾಡಿದ್ರು.
ಹಾ ಹಾ ಓಕೆ
ಅದ್ರದ್ದು ಹೋಟ್ಲ್ ಹೆಸರು ನಮಗೆ ಜ್ಞಾಪಕ ಇಲ್ಲ, ಬಟ್ ಆ ನಂದಿನಿ ಹೋಟೆಲ್ ಮೇಲ್ಗಡೆ.
ಓಕೆ ಓಕೆ ಹಾ
ಸೊ ಅಲ್ಲೇ ಇಡೀ ಸಿನಿಮಾದು ಡಿಸ್ಕಷನ್ ಡೇ 1 ಇಂದ ಹಿಡಿದು ಸಿನಿಮಾ ಮುಗಿಯೋವರೆಗೂ ಅಲ್ಲೇ ಇತ್ತು ರೂಮ್.
ಹಾ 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 ಹಾ. ಸೊ ಏನಾಯ್ತು ಅದು ಆಮೇಲೆ?
ಅದೇ ಅಲ್ಲಿಂದ ಟೇಕ್ ಆಫ್ ಆಯ್ತು, ಚೆನ್ನಾಗಾಯ್ತು.
ಹಾ,
ಆ ಸಿನಿಮಾ ಮಾಡ್ತಾ ಇದ್ದಂಗೆ ಸುಮಾರು ಸಿನಿಮಾ ಆಫರ್ ಬಂತು.
ಉಡೀಸಾ ಅದು? ಅದ್ರ ನೇಮ್ ಉಡೀಸ್ ಅಲ್ಲ?
ಉಡೀಸ್
ಹಾ ಹಾ ಓಕೆ ಓಕೆ.
ಉಡೀಸ್ ಅಂತ ಆ ಸಿನಿಮಾ ನಾವಿನ್ನೂ ಶೂಟಿಂಗ್ ಮಾಡ್ತಾ ಇದೀವಿ, ಅಷ್ಟರಲ್ಲೇ ತುಂಬಾ ಸಿನಿಮಾಗಳ ಆಫರ್ ಬಂತು. ಆಮೇಲೆ PN ಸತ್ಯ ಯಾವ ಸಿನಿಮಾ ನನಗೆ ಹೇಳಿದ್ರೆ ಒಪ್ಕೋಬೇಡ ನೀನು.
ಹ್ಮ್ ಹ್ಮ್ ಹ್ಮ್.
ಆಯ್ತು sir.
I think Deadly Soma ನೀವೇ ಮಾಡ್ಬೇಕಿತ್ತು ಅಂತ ಕೇಳ್ಪಟ್ಟಿದ್ದೆ.
ಸರ್ ಅದು ಗುನ್ನ ಮಾಡ್ಬೇಕಾದ್ರೆ ಬಂತು ಸರ್.
ಓಕೆ ಓಕೆ, ಅದಾಗದ ನೆಕ್ಸ್ಟ್ ಮಾತಾಡೋಣ.
ಗುನ್ನ ಮಾಡ್ಬೇಕಾದ್ರೆ ಡೆಡ್ಲಿ ಸೋಮ ಒಂದು ಆಫರ್ ಬಂತು.
ಹಾ
ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಪ್ರೊಡ್ಯೂಸರು ಸಾರಾ ಗೋವಿಂದ್ ಅವರು ಬಿಟ್ಕೊಡ್ಲಿಲ್ಲ, ನಮ್ದು ಮುಗಿದ್ಮೇಲೆ ನೀವು ಮಾಡ್ಕೊಳ್ಳಿ ಅಂತ.
ಹಾಂ
ಬಟ್ ಆಲ್ರೆಡಿ ಅವರು ಪ್ರಿಪರೇಷನ್ ರೆಡಿ ಇದ್ರು ಅವರು.
ಹಾಂ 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 ಹಾಂ.
ಸೊ ಹಾಗಾಗಿ ನನಗೊಂದು ಆಫರ್ ಕೊಟ್ಟರು, ಅದಾಗ್ಲಿಲ್ಲ. ಆಮೇಲೆ ಅದು ಆದಿತ್ಯಗೋಯ್ತು, ಆದಿತ್ಯ ಮಾಡೋದು.
ಆದಿತ್ಯ. ಸೊ ಉಡೀಸ್ ಹೆಂಗೆ ಮೇಕಿಂಗ್?
ಸರ್ ಉಡಿಸ್ ಬಹಳ ಚೆನ್ನಾಗಿ ಮಾಡಿದ್ರು ಸರ್. ನನಗೆ ಅವ್ರ ಜೊತೆ, ಯಾಕಂದ್ರೆ ಭಟ್ರ ಜೊತೆ ಮಾಡಿದ ಕಂಫರ್ಟ್ ಲೆವೆಲ್ಲೇ ಬೇರೆ.
ಹಾಂ
PN ಸತ್ಯ ನಿಮ್ಗೆಲ್ಲ ಕೊಡ್ತಾರೆ, ಮಾಡಮ್ಮ ಮಾಡಮ್ಮ, ಬೇರೆ ಬೇರೆ ಲುಕ್ಕು, ಅದಕ್ಕೆ ಬೇರೆ ನನಗೆ ಸಪ್ರೇಟಾಗಿ ಒಂದು ವಿಗ್ ಬೇರೆ ಮಾಡಿಸಿ, ಅದಕ್ಕೆ ಇಲ್ಲಿಂದ ಇಷ್ಟು ಉದ್ದ ಬಿಡಿಸಿ.
ಹಾಂ ಹಾಂ ಹಾಂ.
ಯಾಕಂದ್ರೆ ಒಂದು ನಾರ್ಮಲ್ ಆಗಿ ಒಂದು ಲೋವರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬೆಳೀತಾ ಇರೋಂಥ ಹುಡುಗ ಏನಕ್ಕೆ ರೌಡಿ ಆದ ಅನ್ನೋದು ಕತೆ.
ಓಕೆ ಓಕೆ ಹಾಂ ಹಾಂ ಹಾಂ.
ಸ್ವಲ್ಪ ಕ್ಲೈಮ್ಯಾಕ್ಸ್ ಎಲ್ಲ ನಿಮಗೆ ಕೆಲವು ಹಿಂದಿ ಸಿನಿಮಾಗಳು ಅದೆಲ್ಲ ಇನ್ಸ್ಪೈರ್ ಆಗಿ ಮಾಡಿರೋಂಥ ಸಿನಿಮಾ.
ಓಕೆ.
ಕೊನೆಯಲ್ಲಿ ಅವನು ಅಕ್ಕಂಗೆ ಹೇಳಿ ನನ್ನ ಕೊಂದು ಬಿಡು ಅಂತ ಹೇಳ್ತಾನೆ, ಕೊನೆಗೆ ಅವ್ನ ಗರ್ಲ್ ಫ್ರೆಂಡ್ ಅವನ್ನ ಸಾಯಿಸೋ ಥರದ ಒಂದು ಸಿನಿಮಾ ಅದು ಕತೆ.
ಹ್ಮ್ ಹ್ಮ್. ಓಕೆ ಓಕೆ
ಹಂಗಾಗಿ ಎಲ್ಲ ತುಂಬಾ ಚೆನ್ನಾಗಿ ಮಾಡೋರು. ಬಟ್ ಒಂದೇ ಒಂದು ಪ್ರಾಬ್ಲಮ್ ಏನಂದ್ರೆ, ಅವರು ಇಮೋಷನ್ ಡೈಲಾಗ್ಸ್ ಆಗಲಿ ಇಮೋಷನ್ ಇದು ಆಗಲಿ ಅದಕ್ಕೆ ಬೌಂಡ್ರಿ ಹಾಕ್ಬಿಡೋರು ನಮ್ಮ PN ಸತ್ಯ.
ಓಕೆ ಓಕೆ. ಹಾಂ ಹಾಂ.
ಅಂದ್ರೆ ಮಾಡಮ್ಮ ಅಂತ ಅವರು ಮಾಡಿ ತೋರ್ಸೋರು. ಬಹಳ is very creative ಆ ವಿಷಯದಲ್ಲೆಲ್ಲ, ಬಹಳ ಚಂದ ಮಾಡೋರು.
ಹ್ಮ್ ಹ್ಮ್
ಬೌಂಡ್ರಿ ಹಾಕ್ಬಿಡ್ರು, ಇಷ್ಟರಲ್ಲೇ ಮಾಡಬೇಕು ಅಂತ. ಆ ಅಷ್ಟರಲ್ಲೇ ಮಾಡೋದು ನಮ್ಗೆ ಯಾವಾಗ ಹೊಸ್ದಲ್ವ, ಇನ್ನು ಅಷ್ಟರಲ್ಲೇ ಹೆಂಗ್ ಮಾಡೋದು ಅಂತ. ಇಲ್ಲಮ್ಮ ಇಷ್ಟೇ, ಇವಾಗ ಏನ್ ಹಿಂಗ್ ಇಟ್ಟಿದ್ದೀರಾ ಕ್ಯಾಮ್ರಾ, ಇದು ನಿಮ್ಗೆ ಎಡ್ಜು, ಇದು ನಿಂದ ಎಡ್ಜು, ಇದು ನಿನ್ನ ಎಡ್ಜು, ಇದು ನಿನ್ನ ಎಡ್ಜು, ಇಷ್ಟರಲ್ಲೇ ನೀನು ಮುಗಿಸ್ಕೋಬೇಕು.
ಹ್ಮ್ ಹ್ಮ್
ಅದೊಂದು ನಂಗೆ ಒಂದ್ ಸ್ವಲ್ಪ ಕಷ್ಟ ಅನಿಸ್ತು ಅಷ್ಟೇ. ಆಮೇಲೆ ಆಮೇಲೆ it went well,
ಹ್ಮ್. ಅದು ಹೆಂಗೆ ಹೋಯ್ತು ಇಂಡಸ್ಟ್ರಿ?
ಅದು ಚೆನ್ನಾಗಾಯ್ತು.
ಹಾಂ ಹಾಂ, ಲಾಭ ಆಯ್ತಾ?
ನೀವು ನಂಬ್ತೀರ ನಂಬಲ್ಲ, ಆ ಸಿನಿಮಾ ರಿಲೀಸ್ಗಿಂತ ಮುಂಚೆ ನನಗೆ ರಾಮ್ ಅವರು ಅಡ್ವಾನ್ಸ್ ಕೊಟ್ಟಿದ್ರು, ಸುಮಾರು ಜನ ಅಡ್ವಾನ್ಸ್ ಮಾಡಿದ್ರು ನಮಗೆ.
ಹಾ. ಓ ಓ
ನಾನು ಸರ್ ಕತೆನೇ ಕೇಳಿಲ್ಲ ಯಾಕೆ ಅಂದ್ರೆ, ಇಲ್ಲಿ ಸರ್ ಇಟ್ಕೊಳ್ಳಿ, ಇದು ಒಂದು ಸ್ವಲ್ಪ ಟೋಕನ್ ಅಡ್ವಾನ್ಸ್ ಸರ್ ಇಟ್ಕೊಳ್ಳಿ ಅಂತ.
ಆ ಥರ ಬರೋದು.
ಆಮೇಲೆ ಇವ್ರು ನಮ್ಮ ಏನು ಯಾದವ್, ಉಮೇಶ್ ಯಾದವ್ ಅವರು, ಸುಮಾರು ಜನ ಆಲ್ಮೋಸ್ಟ್ ಒಂದು 6-7 ಜನ, ಅದ್ರಲ್ಲಿ ಒಂದು 3 ಜನ ಹೊಸೊಬ್ರು, ಹೆಸರುವಾಸಿಗಳು ಒಂದಷ್ಟು ಜನ ಬಂದು ಅಡ್ವಾನ್ಸ್ ಮಾಡಿದ್ರು.
ಹಾ.
ಅಷ್ಟರಲ್ಲಿ ಗುನ್ನ ಬಂತು.
ಹ್ಮ್.
ಗುನ್ನ ಮುಗಿತಾ ಇದ್ದಂಗೆ, ಗುನ್ನ ಸ್ಟಾರ್ಟ್ ಆಗಿನ ಮುಂಚೆ ನಮ್ಮ ತಂದೆ ಲವ್ ಸ್ಟೋರಿ ಮಾಡೋಣಪ್ಪ, ನಿನ್ಗೋಸ್ಕರ ಡೇಟ್ಸ್ ಕೊಡಯ್ಯ ಅಂತ.
ಹಾ ಹಾ.
ಆಯ್ತು ಅಂದೇಳಿ ಅದೊಂದು ಲವ್ ಸ್ಟೋರಿ ಮಾಡಿದ್ವಿ.
ಒಂದ್ ಸಿನಿಮಾ ಶೂಟಿಂಗ್ ಆಗ್ಬೇಕಾದ್ರೆ ನಿಮ್ ಕಾಲಿಗೆ ಏಟ್ ಬೀಳುತ್ತೆ. ಸೊ ಆ ಏಟ್ ಬಿದ್ದ ಸಂದರ್ಭದಲ್ಲಿ ಒಂದಿಷ್ಟು ಅವಕಾಶಗಳು ಬರುತ್ತೆ, ಅದ್ರ ಸೆಲೆಕ್ಷನ್ ಮಾಡ್ಕೊಳ್ಳೋಕೆ ನಿಮ್ಗೆ ಆಗೋದಿಲ್ಲ, ಯಾಕಂದ್ರೆ ಟೈಮ್ ಬೇಕಾಗಿರುತ್ತೆ.
ಸರ್ ನನ್ನ ಟೈಮ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತೀನಿ ಕೇಳಿ.
ಹಾ.
ನಾವು ಲಗ್ಗೆರೆದಲ್ಲಿ ಮುನೇಶ್ವರನ ದೇವಸ್ಥಾನದಲ್ಲಿ ಶೂಟಿಂಗ್ ಮಾಡ್ತಾ ಇದೀವಿ.
ಹಾ. ಹಾ. ಯಾವ ಸಿನಿಮಾ?
ಮುನಿಯ.
ಮುನಿಯ. ಹಾ.
ಹೆಂಗಿದೆ ಅಂದ್ರೆ, ಇದು ದೇವಸ್ಥಾನ, ದೇವಸ್ಥಾನದ ಪಕ್ಕದ ದೊಡ್ಡ ಆಲದ ಮರ ಸರ್, ಬಹಳ ದೊಡ್ಡ ಆಲದ ಮರ.
ಹಾ. ಓಕೆ. ಓಕೆ.
ನಮ್ಮ ಕಾನ್ಸೆಪ್ಟ್ ಏನು ಅಂದ್ರೆ, ಇವನು ಊರಿಂದ ಬಂದಿರ್ತಾನೆ ಹುಡುಗಿ ಜೊತೆಗೆ.
ಹ್ಮ್.
ಬಂದಾಗ ಅಲ್ಲೇನಾಗ್ತದೆ, ಇವ್ರು ಕೋಮಲ್ ಅವರು ಅದ್ರಲ್ಲಿ ಕಾಮಿಡಿ ಕ್ಯಾರೆಕ್ಟ್ರು, ಒಂದು ಮನೆ ಕೊಡಿಸ್ತೀನಿ ಅಂತ ಇವ್ರ ಹತ್ರ ಒಂದಷ್ಟು ದುಡ್ಡೇನೋ ಇರ್ತದೆ, ಅದನ್ನ ತಗೊಂಡು ಎಸ್ಕೇಪ್ ಆಗ್ಬಿಟ್ಟಿರ್ತಾರೆ.
ಓಕೆ ಓಕೆ.
ಇವಾಗ ಕತ್ಲೆ ಆಗುತ್ತೆ, ಎಲ್ಲರೂ ಮಲಗ್ಬೇಕಲ್ಲ, ಹಳ್ಳಿ ಜನ ನೋಡ್ತಾನೆ ದೊಡ್ಡ ಆಲದ ಮರ ಇರುತ್ತೆ, ಅಲ್ಲೇ ಕರ್ಕೊಂಡೋಗಿ ನೀಟಾಗಿ ಆ ಹುಡುಗಿಗೆ ರೆಡಿ ಮಾಡಿಸಿ ಮಲಗಿಸ್ಬಿಟ್ಟು ಇವ್ನು ಕೂತಿರ್ತಾನೆ.
ಹಾ.
ಅದೇ ಟೈಮಲ್ಲಿ ಅಲ್ಲಿ ವಿಲನ್ಸ್ಗಳು ಬಂದು ಯಾರಿಗೋ ಸಾಯಿಸ್ಬೇಕು ಅಂತ ಬರ್ತಾರೆ. ಬಂದ ಇವನಂದಪ್ಪ, ಇಲ್ಲೇನ್ ಇಲ್ಲಿ ಕಿರ್ಚ್ಬಿಡಿ, ಗೌರಿ ಮಲ್ಗವಳೆ ಹೋಗ ಆ ಕಡೆ ಅಂತ. ಅವನು ನಾವು ಕೆಟ್ಟದಾಗ ಮಾತಾಡ್ತಾನೆ. ಎಲ್ಲ ನಾನು ರೂಮಲ್ಲಿ ನೋಡಿದೀನಿ, ಹೊಲದಲ್ಲಿ ನೋಡಿದೀನಿ, ಅಲ್ಲಿ ಇಲ್ಲಿ ಹುಡುಗ ಹುಡುಗಿ ಇರೋದು ನೋಡಿದೀನಿ, ಇದೇನೋ ಮರದ ಮೇಲೆ ಏನೋ ಮಾಡ್ತಾ ಇದೀಯಾ ಅಂತ.
ಹಾ.
ಇವನಿಗೆ ಕೆಟ್ಟ ಕೋಪ ಬರ್ತದೆ. ಅಲ್ಲಿಂದ ಒಂದು ಫೈಟ್ ಸ್ಟಾರ್ಟ್ ಆಗೋದು. ಆ ಇಡೀ ಫೈಟ್ ಏನಂದ್ರೆ ಮರದ ಮೇಲೆ ಓಡ್ತಾನೆ, ವಿಲನ್ಸ್ಗಳು ಓಡ್ತಾನೆ, ಮರದ ಮೇಲೆ ಫೈಟ್ ಇರೋದು.
ಹಾ. ಹಾ.
ಅದು ಟೋಟ್ಲಿ ನಾವು 3 ದಿವಸ 4 ದಿವಸ ಅನ್ಕೊಂಡಿದ್ವಿ. ಮೊದಲನೇ ದಿವಸ ಶೂಟಿಂಗ್ ಆಯ್ತು, ಎರಡನೇ ದಿವಸ ಮರದ ಮೇಲೆ ಸ್ಟಾರ್ಟ್ ಆಯ್ತು.
ಹಾ.
ನಮ್ಮ ಪ್ರೊಡ್ಯೂಸರ್ ರಾತ್ರಿ ಬೇರೆ ಅಲ್ವಾ, ನೈಟ್ ಶೂಟ್ ಸ್ಟಾರ್ಟ್ ಆಗೋದೇ ಒಂದು 7 ಗಂಟೆಯಿಂದ ಬೆಳಗಿನ ಜಾವ ಒಂದು 5 ಗಂಟೆ.
ಓಕೆ.
ರಾತ್ರಿ ನಮ್ಮ ಪ್ರೊಡ್ಯೂಸರ್ಗೆ ಏನು ಅನಿಸ್ತು ಅನ್ನೋ, ಮುನೇಶ್ವರನ್ಗೆ ಹೋಗ್ಬಿಟ್ಟು ಒಂದು ಕುರಿ ಬಲಿ ಕೊಟ್ಟು
ಓಕೆ.
ಆ ಕೊಟ್ಟಿದ್ರಿಂದ ನಾನು ಬಚಾವ್ ಒಂದು ನನ್ನ ಫೀಲಿಂಗ್ ಸರ್.
ಓ.
ಫಸ್ಟ್ ಅಟೆಂಪ್ಟು ಅದು ಹೆಂಗಿದೆ ಅಂದ್ರೆ, ಆ ದೇವಸ್ಥಾನದ ಮೇಲೆ ಒಂದು ರಂಬೆ ಹೋಗಿದೆ ಹಂಗೆ.
ಹಾ.
ಆ ರಂಬೆಯಿಂದ ಹಾರಿ ಒಂದು 30 ಅಡಿಗೆ ಇನ್ನೊಂದು ರಂಬೆಗೆ ಹೋಗ್ಬಿಟ್ಟು ನಿಂತ್ಕೋಬೇಕು ಹಿಂಗೆ.
ಹಾ.
ಫಸ್ಟ್ ಅಟೆಂಪ್ಟ್ ನಾನು ರೆಡಿ ಇದ್ದೀನಿ, ರೆಡಿ
ರೋಪ್ ಗೀಪ್ ಏನಿಲ್ಲ.
ಆಕ್ಷನ್ ಅನ್ನು ರೋಪ್ ಹಾಕಿದ್ದಾರೆ, ಸಿಂಗಲ್ ರೋಪ್ ಹಾಕಿದ್ದಾರೆ, ಡಬಲ್ ಹಾಕಿದ್ರೆ ಹೆಂಗೋ ಆಗಿರೋದು, ಸಿಂಗಲ್ ಹಾಕ್ಬಿಟ್ಟಿದ್ರು.
ಹಾ. ಓಕೆ. ಹಾ. ಹಾ.
ಆಕ್ಷನ್ ಅಂದ್ರೆ ಹಿಂಗೆ ಹೋಗೋಣ ಸರ್ ಎಳೆದ್ಬಿಟ್ರು ಸರ್.
ಹ್ಮ್.
ನಮ್ದು ಅವ್ರದ್ದು ಕೋಆರ್ಡಿನೇಷನ್ ಸರಿ ಹೋಗ್ಲಿಲ್ಲ, ಎಳೆದ್ಬಿಟ್ರು. ಬಾಡಿ ಹಿಂಗಿರೋದು ಹಿಂಗ್ ಹೋಗ್ಬೇಕಿತ್ತಲ್ವಾ, ಎಳೆದಷ್ಟು ಹಿಂಗಾಗ್ಬಿಡ್ತು ಸರ್.
ಹಾ.
ಹಿಂಗ್ ಹೋಗಿದ್ದೀನಿ, ಹಿಂಗ್ ಹೊಡೆದಿದ್ರೆ ತಲೆ ಎರಡು ಭಾಗ ಆಗ್ಬಿಡ್ತು.
ಓಕೆ.
ಹಂಗೆ ಹೋಗ್ತದಂಗೆ ಏನಾಗೋದು, ಕೈ ಕೊಟ್ಟೆ ಹಿಂಗೆ, ಹಿಂಗೆ ಕೈ ಕೊಟ್ಟಿದ ತಕ್ಷಣ ಅದು ಹಿಂಗೆ ಹೊಡೆದು ಇಲ್ಲಿ ಹೊಡಿ, ಬಾಡಿ ಹಿಂಗೆ ಹೊಡೆದು ಕೆಳಗೆ ಹಿಂಗೆ ಬಿದ್ದೆ.
ಹಾ.
ಅದು 35-40 ಅಡಿ ಮೇಲಿದ್ದೀನಿ. 40 ಅಡಿ ಕ್ರೇನಲ್ಲಿ ಒಂದು ಕ್ಯಾಮ್ರಾ ಇದೆ, ಇನ್ನೊಂದು ಕಡೆ ಒಂದು ಕ್ಯಾಮ್ರಾ ಇದೆ, ಎರಡು ಕ್ಯಾಮ್ರಾ.
ಅಯ್ಯೋ. ಹಾ.
ಸೊ ಕೈಗೆ ಸರಿಯಾಗಿ
ಹ್ಮ್ ಹ್ಮ್.
ಅನ್ಕೊಂಡು ಕೂತ್ಕೊಂಡೆ, ಇಲ್ಲ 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 ಮಾಡ್ತಾರೆ ಅಂತ ನಮ್ಮ ರವಿವರ್ಮ ಮಾಸ್ಟ್ರು, ಹೆಂಗೆ ಸರ್ ಓಕೆನಾ ಇಲ್ವಾ ಅಂದ್ರು. ಸರ್ ಓಕೆ ಸರ್ ಅಂದ್ರು. ನಮ್ಗೊಂದು ಸ್ವಲ್ಪ ಇಷ್ಟು ಕೊಟ್ರೆ ಸಾಕು ಜೋಶಿಗೆ ಬಂದ್ಬಿಟ್ಟು.
ಹಾ. ಫಸ್ಟ್ ನೋವಲ್ಲು.
Second attempt ready, second sir ರೆಡಿನಾ ಸರ್, ರೆಡಿ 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 ಅಂತ ಹಿಂಗೆ ಅಂದೆ.
ಹಾ.
ನೀಟಾಗಿ ಅಲ್ಲಿಂದ ಹಿಂಗೊಂದು ಫ್ಲೈಯಿಂಗಲ್ಲಿ ಇಲ್ಲಿ ಲ್ಯಾಂಡ್ ಆಗಬೇಕು. ಲ್ಯಾಂಡ್ ಆಗೋ ಬದಲು ಇನ್ನೂ ಮುಂದಕ್ಕೆ ಹೋಗ್ಬಿಟ್ಟೆ.
ಓ.
ವಾಪಸ್ ಹಿಂಗೆ ಬರ್ತಾ ಇದ್ದೀನಿ, ಇಲ್ಲಿ ಹೊಡಿಬೇಕಿತ್ತು, ಕಾಲ್ ಕೊಟ್ಟೆ ಫಟ್ ಅಂತ. ನಂಗೆ ಗೊತ್ತಾಗೋಯ್ತು ಏನೋ ಆಗಿದೆ, ಹೊಡೆದಿಡ್ದು ಹೋಗ್ಬಿಟ್ಟಿರ್ಬೇಕು ಕಾಲು ಅಂತ ನನ್ನ ಫೀಲಿಂಗ್. ಏ ಇಳಿಸು ಇಳಿಸು ಇಳಿಸಿದ್ರು, ನೋಡಿದ್ರು, ಅದನ್ನ ಹಿಂಗೆ ಮುಟ್ರೆ ನೋವು ಆಗ್ತಾ ಇಲ್ಲ ಅಂತ ಇಮಿಡಿಯೇಟ್ ಆಗಿ ಕ್ರೇ ಬ್ಯಾಂಡೇಜ್ ಕಟ್ಬಿಟ್ಟು, ನೀವು ಆ ಫೈಟ್ ನೋಡಿ ಎಂಡ್ ಎಂಡಲ್ಲಿ
ಹಾ.
ಆ ಕ್ರೇ ಬ್ಯಾಂಡೇಜ್ ಕಾಣುತ್ತೆ ಕರೆಕ್ಟಾಗಿ ಗಮನಿಸಿದ್ರೆ ನೀವು.
ಓಹೋ.
ಆಲ್ಮೋಸ್ಟ್ ಎಂಡ್ ಎಂಡ್ ಮಿಕ್ಕಿದೆಲ್ಲ ಮಾಡ್ಬಿಟ್ಟಿದ್ವಿ, ಬಿಟ್ಟಿಲ್ಲ, ಮುಗಿಸೋಣ ಮುಗಿಸ್ಲೇಬೇಕು ಅಂತ ಒಂದು ಜೋಶ್ ನಮ್ಗೆ.
ಅಷ್ಟಾದ್ರೂ ಬಿಡ್ಲಿಲ್ಲ. ಅಯ್ಯೋ. ಹಾ.
ಆಮೇಲೆ ನಮ್ಮ ಡೈರೆಕ್ಟ್ರು ಅದು ಇಲ್ಲಿವರೆಗೂ ಯಾರು ಮರದ ಮೇಲೆ ಫೈಟೇ ಮಾಡಿಲ್ವಲ್ಲ ಸರ್. ನೀವು ಕನ್ನಡ ಚಲನಚಿತ್ರದ ನಾವು ಹಿಸ್ಟ್ರಿ ತಗೊಂಡ್ರೆ ಯಾರು ಮರದ ಮೇಲೇನೆ ಕಂಪ್ಲೀಟ್ ಫೈಟ್ ಮಾಡೇ ಇಲ್ಲ. So it was a new concept.
okay. ಹಾ ಹಾ.
ಜೋಶ್ ಹಂಗೆ ಹಿಂಗೆ ಆಗ್ತಾ, ನನ್ಗೆ ಮರದ ಮೇಲೆ ಓಡೋದ್ರೆ ಆಗ್ತಾ ಇಲ್ಲ. ಅದಕ್ಕೆ ರವಿವರ್ಮ ಮಾಸ್ಟರ್ ಏನ್ ಮಾಡಿದ್ರು, ಬೇಡ ಹಿಂಗ್ ಮಾಡೋಣ ಹಿಂಗೆ ಹಿಂಗೆ ಅಂತೇಳಿ ಒಂದಷ್ಟು ಚೇಂಜಸ್ ಮಾಡಿ ಕೊನೆಯಲ್ಲಿ ಇವನು ಅದು ಇದು ಎತ್ಕೊಂಡು ಹೊಡಿತಾರೆ, ಎಲ್ಲ ಓಡೋಗ್ಬಿಡ್ತಾರೆ. ಸೊ ಅದ್ರಲ್ಲಿ ಎಂಡಲ್ಲಿ ಹಿಂಗೆ ಹೊಡಿಬೇಕಾದ್ರೆ ನೋಡ್ರೆ ಕ್ರೇಮ್ ಬ್ಯಾಂಡೇಜ್ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾಕೆ ಅದು ಮುಗಿಸಿ ಅದೇ ಲಾಸ್ಟ್ ನಮ್ದು ಶೆಡ್ಯೂಲ್ ಇತ್ತು.
ಲಾಸ್ಟ್ ಶೆಡ್ಯೂಲ್ ಅದೇ ಆಗಿತ್ತಾ?